ವಿದ್ಯಾರ್ಥಿಗಳ ಊಟ ಅರ್ಧಕ್ಕೆ ಮುಗ್ದಿತ್ತು. ಇಪ್ಪತ್ನಾಲ್ಕು ಜನರ ಸಾವು. ಆಗ ಮಧ್ಯಾಹ್ನ ಸುಮಾರು ಒಂದೂವರೆ ಮುಕ್ಕಾಲು. ವೈದ್ಯಕೀಯ ವಿದ್ಯಾರ್ಥಿಗಳು ತಮ್ಮ ಹಾಸ್ಟೆಲ್ನ ಕೆಳಮಹಡಿಯಲ್ಲಿದ್ದ ಡೈನಿಂಗ್ ಹಾಲ್ನಲ್ಲಿ ಊಟ ಮಾಡ್ತಾ ಇದ್ರು. ಇದ್ದಕ್ಕಿದ್ದಂತೆ ಕಟ್ಟಡವೇ ಒಡೆದೇ ಹೋಯ್ತೇನೋ ಅನ್ನುವಷ್ಟು ಭಾರೀ ಶಬ್ದವಾಯಿತು. ಏನಾಯ್ತು ಅಂತ ತಿಳಿದುಕೊಳ್ಳುವಷ್ಟರಲ್ಲಿ ಬೆಂಕಿಯ ಕೆನ್ನಾಲಿಗೆ ಆವರಿಸಿಕೊಂಡಿತ್ತು. ಜೊತೆಗೆ ದಟ್ಟವಾದ ಹೊಗೆ. ಇದು ಗುರುವಾರ ಅಹಮದಾಬಾದ್ನ ಬಿಜೆ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳ ವಸತಿ ನಿಲಯದ ಮೇಲೆ ಏರ್ ಇಂಡಿಯಾ ವಿಮಾನ ಬಂದಪ್ಪಳಿಸಿದ ದೃಶ್ಯಾವಳಿಗಳು. ಈ ಘಟನೆಯಲ್ಲಿ ಇಪ್ಪತ್ನಾಲ್ಕು ವೈದ್ಯಕೀಯ ವಿದ್ಯಾರ್ಥಿಗಳು ಮೃತಪಟ್ಟಿದ್ದು, ಇನ್ನೂ ಹಲವರು ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮೃತರಲ್ಲಿ ನಾಲ್ವರು ಪದವಿ ವಿದ್ಯಾರ್ಥಿಗಳು ಮತ್ತು ಇಬ್ಬರು ಸ್ನಾತಕೋತ್ತರ ವಿದ್ಯಾರ್ಥಿಗಳಿದ್ದಾರೆ. ಘಟನೆ ಬಳಿಕ ರಕ್ಷಣಾ ಕಾರ್ಯಕರ್ತರು ಸ್ಥಳಕ್ಕೆ ಭೇಟಿ ನೀಡಿದಾಗ ವಿದ್ಯಾರ್ಥಿಗಳು ಅರ್ಧ ಊಟ ಮಾಡಿದ್ದ ಪ್ಲೇಟ್ಗಳು, ಕುಡಿಯುವ ನೀರಿನ ಗ್ಲಾಸ್ಗಳು ಅಲ್ಲೇ ಟೇಬಲ್ ಮೇಲೆ ಬಿದ್ದಿದ್ವು. ಹಾಲ್ನ ಒಂದು ಪಾರ್ಶ್ವಕ್ಕೆ ವಿಮಾನ ಅಪ್ಪಳಿಸಿದ್ದು, ಮೆಸ್ ಕ್ಯಾಂಟೀನ್ನ ಗೋಡೆ ಸಂಪೂರ್ಣವಾಗಿ ಹಾನಿಯಾಗಿದೆ. ಅಲ್ಲಿ ಡೈನಿಂಗ್ ಟೇಬಲ್ಗಳು ಮತ್ತು ಊಟದ ಪ್ಲೇಟ್ಗಳು ಚೆಲ್ಲಪಿಲ್ಲಿಯಾಗಿದ್ದ ದೃಶ್ಯ ಮನ ಕಲುಕುವಂತಿತ್ತು. ಹಾಸ್ಟೆಲ್ ಗೋಡೆಯ ಇನ್ನೊಂದು ಬದಿಯಲ್ಲಿ ವಿಮಾನದ ಮೂತಿ ಹೊರನುಗ್ಗಿದ್ದು ಘಟನೆಯ ಭೀಕರತೆಗೆ ಸಾಕ್ಷಿಯಾಗಿತ್ತು. ಈ ಘಟನೆಯಲ್ಲಿ ನಲವತ್ತಕ್ಕೂ ಹೆಚ್ಚು ವೈದ್ಯರು, ವೈದ್ಯ ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ. ಕೆಲವರ ಸ್ಥಿತಿ ಚಿಂತಾಜನಕವಾಗಿದೆ. ತೀವ್ರವಾಗಿ ಗಾಯಗೊಂಡ ವಿದ್ಯಾರ್ಥಿಯೊಬ್ಬನ ತಾಯಿ ರಮೀಲಾ ಮಾತನಾಡಿ, ಈ ಘಟನೆ ನಡೆದಾಗ ನನ್ನ ಮಗ ಕೂಡ ಲಂಚ್ ಬ್ರೇಕ್ ಇದೆ ಅಂತ ಕಾಲೇಜಿನಿಂದ ಬಂದಿದ್ದ. ಹಾಸ್ಟೆಲ್ ಕಟ್ಟಡದ ಎರಡನೇ ಮಹಡಿಯಲ್ಲಿದ್ದ. ಹಾಸ್ಟೆಲ್ನ ಇನ್ನೊಂದು ಭಾಗಕ್ಕೆ ವಿಮಾನ ಅಪ್ಪಳಿಸಿ ಬೆಂಕಿ ಹತ್ತಿದ್ದನ್ನ ನೋಡಿ ಗಾಬರಿಯಿಂದ ಕೂಡಲೇ ಅಲ್ಲಿಂದ ಕೆಳಗಾರಿ ಜೀವ ಉಳಿಸ್ಕೊಂಡಿದ್ದಾನೆ. ಅವನಿಗೆ ಗಾಯಗಳಾಗಿವೆ, ಆದ್ರೆ ಪ್ರಾಣಾಪಾಯ ಇಲ್ಲ. ವಿಷಯ ತಿಳಿದ ತಕ್ಷಣ ನಾನಿಲ್ಲಿಗೆ ಧಾವಿಸಿ ಬಂದೆ ಅಂತ ತಿಳಿಸಿದ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.